ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಎಂಬಾರ್ಜಿಯರ್ ಮಠ ಮಾದರಿಯಾಗಿದೆ. ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಕೊಪ್ಪ ಎಂಬಾರ್ಜಿಯರ್ ವೃಂದಾವನಸ್ಥರ ಮಠದ ಸೇವಾ ಸಂಘದ ಅಧ್ಯಕ್ಷ ಕುಮಾರ್ ಕೊಪ್ಪ ಹೇಳಿದರು. ತಾಲೂಕಿನ ಕೊಪ್ಪದ ಎಂಬಾರ್ಜಿಯರ್ ಮಠದ ಆವರಣದಲ್ಲಿ ಮಂಡ್ಯ ಸ್ಪಂದನ ಆಸ್ಪತ್ರೆ ಹಾಗೂ ಎಂಬಾರ್ಜಿಯರ್ ಮಠದ ಆಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಬೃಹತ್ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಎಂಬಾರ್ಜಿಯರ್ ಮಠದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ನೀಡಿ ಗೌರವಿಸಿದೆ. ಗ್ರಾಮೀಣ ಭಾಗದ ಜನರ ಆರೋಗ್ಯವನ್ನು ಸುಧಾರಿಸುವುದು ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಿದ್ದೇವೆ ಎಂದರು.
ಶಿಕ್ಷಣ ದಿನ, ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ, ಅದರ ಸಂಯುಕ್ತ ಆಶ್ರಯದಲ್ಲಿ ಅವ ಸವಿನೆನಪಿಗಾಗಿ ಆ ಸವಿ ನೆನಪಿಗಾಗಿ ಇವತ್ತು ನಾವು ಮಂಡ್ಯ ಸ್ಪಂದನ ಆಸ್ಪತ್ರೆ ಮತ್ತು ನಮ್ಮ ಎಂಬಾರ್ಜಿಯರ್ ಮಹಾತ್ಮರ ವೃಂದಾವನಸ್ಥರ ಮಠದ ಆಡಳಿತ ಮಂಡಳಿ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಕಳೆದ ಬಾರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಒಂದು ಸಾವಿರ ಮಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಭಾಳ ಯಶಸ್ವಿಯಾಗಿ ನಾವು ಮಾಡಿಕೊಟ್ಟಿದ್ವಿ. ನಮ್ಮದು ಧಾರ್ಮಿಕ ಸಂಸ್ಥೆ ಆದರೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕವಾಗಿ ಸಮಾಜಮುಖಿಯಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜನರ ಆರೋಗ್ಯ ಭಾಗ್ಯನ ಕಾಪಾಡೋದು ನಮ್ಮ ಆದ್ಯತಾ ವಲಯ ಅಂತ ನಾವು ಪರಿಗಣಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾದ ಪೂಜೆ ಪುರಸ್ಕಾರಗಳು, ಬೋನ, ಹವನ, ಹೋಮ ಮಾಡ್ತಾ ಇದ್ದೀವಿ. ಶಾಲಾ ಮಕ್ಕಳು ಐಚ್ಛಿಕ ಅಂಕಗಳಿಸಿದಂಥ ಮಕ್ಕಳಿಗೆ ನಾವು ಪುಸ್ತಕ ಮತ್ತು ಕ್ಯಾಶ್ ಪ್ರೈಸನ್ನು ಕೊಡ್ತಾ ಇದ್ದೀವಿ. ಕಳೆದ ಬಾರಿ ಹನ್ನೆರಡು ಮಕ್ಕಳಿಗೆ ನಾವು ಐದು ಸಾವಿರ ಹಣವನ್ನು ಕೊಟ್ಟು, ಕ್ಯಾಶ್ ಪ್ರೈಸ್ ಕೊಟ್ಟು ಅವರಿಗೆ ಅಭಿನಂದನೆ ಮಾಡಿ ಪ್ರಶಸ್ತಿ ಪತ್ರಗಳನ್ನ ವಿತರಣೆ ಮಾಡಿದ್ದೀವಿ. ಸಮಾಜದ ವಿವಿಧ ಸ್ತರಗಳಲ್ಲಿ ಜನರಿಗೆ ಮೋಟಿವೇಟ್ ಮಾಡುವಂಥ, ಅರಿವನ್ನು ಮೂಡಿಸುವಂಥ, ಜಾಗೃತಿಯನ್ನು ಮೂಡಿಸುವಂಥ, ಅಭಿವೃದ್ಧಿಯ ಸ್ಪರ್ಶವನ್ನು ತಲುಪಿಸುವಂಥ ಕೆಲಸವನ್ನು ಶ್ರೀ ಎಂಬಾರ್ಜಿಯರ್ ಮಹಾತ್ಮರ ಮಠದ ಆಡಳಿತ ಮಂಡಳಿ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ.
ಆರೋಗ್ಯ ಶಿಬಿರದಲ್ಲಿ ಸಾವಿರಾರು ಮಂದಿ ಭಾಗವಹಿಸಿ ತಮ್ಮ ಆರೋಗ್ಯ ಪರೀಕ್ಷಿಸಿಕೊಂಡರು. ಈ ಸಂದರ್ಭದಲ್ಲಿ Ramesh, K G Srinivas, K Nagaraju, H K Srinivas ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.